ಶಿಕ್ಷಣ ಮಂತ್ರಿಗಳು ಆಡಿದ ಕ್ರಮದ ಮಾತಿಗೆ ಇದೀಗ ವಿದ್ಯಾರ್ಥಿಗೆ ಬೆನ್ನಿಗೆ ಮಕ್ಕಳು ಆಯೋಗ ನಿಂತಿದೆ. ಅಧಿಕಾರಿಗಳು ಏನಾದರೂ ವಿದ್ಯಾರ್ಥಿ ಮೇಲೆ ಕ್ರಮ ಕೈಗೊಂಡ್ರೆ ಹುಷಾರಂತ ಮಕ್ಕಳ ಆಯೋಗ ಎಚ್ಚರಿಕೆ ನೀಡಿದೆ.
ಶಿಕ್ಷಣ ಮಂತ್ರಿ kannada ಬರಲ್ಲ.
ಏನಂದ? ಏಯ್, ಯಾರವನು? ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿ ಅವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ. ಆ್ಯಂಡ್ ಯಾರು ಅದನ್ನ ಹೇಳಿದ್ರು kannada ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ take action against them. This is very stupid.
ಶಿಕ್ಷಣ ಮಂತ್ರಿ ವಿರುದ್ಧ ಮಕ್ಕಳ ಆಯೋಗ ಗರಂ. ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಮಕ್ಕಳ ಆಯೋಗ. ವಿಡಿಯೋ ಕಾನ್ಫರೆನ್ಸ್ ವೇಳೆ ಶಿಕ್ಷಣ ಸಚಿವರಿಗೆ kannada ಬರಲ್ಲ ಎಂದ ವಿದ್ಯಾರ್ಥಿ ಮೇಲೆ ಕ್ರಮ ಕೈಗೊಳ್ಳುವಂತೆ ಸಚಿವ madhu bangarappa ಸೂಚನೆ ನೀಡಿದ್ರು. ಇದರ ಬೆನ್ನಲ್ಲಿಯೇ ಶಿಕ್ಷಣ ಸಚಿವರ ನಿರ್ಧಾರದ ವಿರುದ್ಧ ಆಕ್ರೋಶಗಳು ವ್ಯಕ್ತವಾಗಿತ್ತು. ಇದೀಗ ಮಕ್ಕಳ ಆಯೋಗ ಎಂಟ್ರಿ ಕೊಟ್ಟಿದ್ದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದೆ.
ಆ್ಯಂಡ್ ಯಾರು ಅದನ್ನ ಹೇಳಿದ್ರು kannada ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ take action against them. This is very stupid.
S, ಶಿಕ್ಷಣ ಸಚಿವ madhu bangarappaಗೆ ವಿಡಿಯೋ ಕಾನ್ಫರೆನ್ಸ್ ಸಂವಾದದಲ್ಲಿಯೇ ವಿದ್ಯಾರ್ಥಿಯೊಬ್ಬ ಅಪಹಾಸ್ಯ ಮಾಡಿದ್ದ. ಶಿಕ್ಷಣ ಸಚಿವ madhu bangarappa ಅವರಿಗೆ kannada ಬರಲ್ಲ ಅಂತ ಸಂವಾದದಲ್ಲಿ ವಿದ್ಯಾರ್ಥಿ ಹೇಳಿದ್ದ. ಇದು ಸಚಿವರ ಕಣ್ಣು ಕೆಂಪುಗಾಗಿಸಿತ್ತು.
ಶಿಕ್ಷಣ ಮಂತ್ರಿ kannada ಬರಲ್ಲ.
ಏನಂದ? ಏಯ್, ಯಾರವನು? ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿ ಅವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ. ಆ್ಯಂಡ್ ಯಾರು ಅದನ್ನ ಹೇಳಿದ್ರು kannada ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ take action against them. This is very stupid.
ಇದನ್ನ ಕೇಳಿ ಕೆರಳಿ ಕೆಂಡವಾಗಿದ್ದ ಶಿಕ್ಷಣ ಸಚಿವ ವಿದ್ಯಾರ್ಥಿ ಮೇಲೆ ಕ್ರಮಕ್ಕೆ ಮುಂದಾಗಿ ಅಂತ ಸೂಚನೆ ನೀಡಿದ್ರು. ಆದ್ರೀಗ ವಿದ್ಯಾರ್ಥಿ ಮೇಲೆ ಏನಾದ್ರೂ ಕ್ರಮ ಆದ್ರೆ ಮಕ್ಕಳ ಆಯೋಗ ಸಹಿಸಲ್ಲ, ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಎಂದು ಆಯೋಗದ ಸದಸ್ಯ ಶಶಿಧರ್ ಕೋಸುಂಬೆ republic Kannadaಕ್ಕೆ ತಿಳಿಸಿದ್ರು.
ಅದು ಏನಾದರೂ ಕಾನೂನಿನ ಕ್ರಮಕ್ಕೆ ಮುಂದಾದಲ್ಲಿ ಬಾಲ ನ್ಯಾಯ ಕಾಯ್ದೆ ಸ್ಪಷ್ಟ ಉಲ್ಲಂಘನೆ ಆಗುತ್ತದೆ. ಹೀಗಾಗಿ ಮಾನ್ಯ ಸಚಿವರಿಗೆ ಆ ವಿದ್ಯಾರ್ಥಿ ಆಡಬಾರ್ದಾಗಿತ್ತು ಮಾತು, ಮಾಡ್ತಾ ಆಡಬಾರ್ದಾಗಿತ್ತು, ಅವನಿಗೆ ಬುದ್ಧಿ ಮಾತು ಹೇಳ್ಬೋದೇ ವಿನ ಯಾವುದೇ ಕ್ರಮಕ್ಕೆ ಮುಂದಾಗಬಾರ್ದು. ಯಾವುದೇ ಅಧಿಕಾರಿಗಳು ಮಾನ್ಯ ಸಚಿವರ ಮಾತಿಗೆ ಮುಂದೆ ಕ್ರಮಕ್ಕೆ ಮುಂದಾದಲ್ಲಿ ಆಯೋಗವು ಆ ವರದಿಯನ್ನು ತರಿಸ್ಕೊಂಡು ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡ್ಕೊಳ್ಳುತ್ತೆ. ಏನಾದರೂ ಅಧಿಕಾರಿಗಳು ಅವ್ರ ಮೇಲೆ ಕ್ರಮಕ್ಕೆ ಮುಂದಾದರೆ ಆಯೋಗ ಮಧ್ಯಪ್ರವೇಶಿಸಿ ಆ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಹೇಳ್ತೇನೆ ಅಂತ ಹೇಳ್ತೀನಿ.
ಒಟ್ನಲ್ಲಿ ಶಿಕ್ಷಣ ಸಚಿವರ ಮಾತಿಗೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿದ್ದು, ಸಚಿವರನ್ನ ಬದಲಾವಣೆ ಮಾಡಿ ಎಂದು ಒತ್ತಾಯ ಕೇಳಿ ಬಂದಿದೆ. Veeresh Hiremath, Metro Bureau, Republic Kannada.
ಶಿಕ್ಷಣ ಮಂತ್ರಿಗಳು ಆಡಿದ ಕ್ರಮದ ಮಾತಿಗೆ ಇದೀಗ ವಿದ್ಯಾರ್ಥಿಗೆ ಬೆನ್ನಿಗೆ ಮಕ್ಕಳು ಆಯೋಗ ನಿಂತಿದೆ. ಅಧಿಕಾರಿಗಳು ಏನಾದರೂ ವಿದ್ಯಾರ್ಥಿ ಮೇಲೆ ಕ್ರಮ ಕೈಗೊಂಡ್ರೆ ಹುಷಾರಂತ ಮಕ್ಕಳ ಆಯೋಗ ಎಚ್ಚರಿಕೆ ನೀಡಿದೆ.
ಶಿಕ್ಷಣ ಮಂತ್ರಿ kannada ಬರಲ್ಲ.
ಏನಂದ? ಏಯ್, ಯಾರವನು?
ಹಾಗೆ kannada ಬರಲ್ಲ ಯಾರು
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿ ಅವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ. ಆ್ಯಂಡ್ ಯಾರು ಅದನ್ನ ಹೇಳಿದ್ರು kannada ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ take action against them. This is very stupid.
ಶಿಕ್ಷಣ ಮಂತ್ರಿ ವಿರುದ್ಧ ಮಕ್ಕಳ ಆಯೋಗ ಗರಂ. ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಮಕ್ಕಳ ಆಯೋಗ. ವಿಡಿಯೋ ಕಾನ್ಫರೆನ್ಸ್ ವೇಳೆ ಶಿಕ್ಷಣ ಸಚಿವರಿಗೆ kannada ಬರಲ್ಲ ಎಂದ ವಿದ್ಯಾರ್ಥಿ ಮೇಲೆ ಕ್ರಮ ಕೈಗೊಳ್ಳುವಂತೆ ಸಚಿವ madhu bangarappa ಸೂಚನೆ ನೀಡಿದ್ರು. ಇದರ ಬೆನ್ನಲ್ಲಿಯೇ ಶಿಕ್ಷಣ ಸಚಿವರ ನಿರ್ಧಾರದ ವಿರುದ್ಧ ಆಕ್ರೋಶಗಳು ವ್ಯಕ್ತವಾಗಿತ್ತು. ಇದೀಗ ಮಕ್ಕಳ ಆಯೋಗ ಎಂಟ್ರಿ ಕೊಟ್ಟಿದ್ದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದೆ.
ಆ್ಯಂಡ್ ಯಾರು ಅದನ್ನ ಹೇಳಿದ್ರು kannada ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ take action against them. This is very stupid.
S, ಶಿಕ್ಷಣ ಸಚಿವ madhu bangarappaಗೆ ವಿಡಿಯೋ ಕಾನ್ಫರೆನ್ಸ್ ಸಂವಾದದಲ್ಲಿಯೇ ವಿದ್ಯಾರ್ಥಿಯೊಬ್ಬ ಅಪಹಾಸ್ಯ ಮಾಡಿದ್ದ. ಶಿಕ್ಷಣ ಸಚಿವ madhu bangarappa ಅವರಿಗೆ kannada ಬರಲ್ಲ ಅಂತ ಸಂವಾದದಲ್ಲಿ ವಿದ್ಯಾರ್ಥಿ ಹೇಳಿದ್ದ. ಇದು ಸಚಿವರ ಕಣ್ಣು ಕೆಂಪುಗಾಗಿಸಿತ್ತು.
ಶಿಕ್ಷಣ ಮಂತ್ರಿ kannada ಬರಲ್ಲ.
ಏನಂದ? ಏಯ್, ಯಾರವನು?
ಹಾಗೆ kannada ಬರಲ್ಲ ಯಾರು
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿ ಅವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ. ಆ್ಯಂಡ್ ಯಾರು ಅದನ್ನ ಹೇಳಿದ್ರು kannada ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ take action against them. This is very stupid.
ಇದನ್ನ ಕೇಳಿ ಕೆರಳಿ ಕೆಂಡವಾಗಿದ್ದ ಶಿಕ್ಷಣ ಸಚಿವ ವಿದ್ಯಾರ್ಥಿ ಮೇಲೆ ಕ್ರಮಕ್ಕೆ ಮುಂದಾಗಿ ಅಂತ ಸೂಚನೆ ನೀಡಿದ್ರು. ಆದ್ರೀಗ ವಿದ್ಯಾರ್ಥಿ ಮೇಲೆ ಏನಾದ್ರೂ ಕ್ರಮ ಆದ್ರೆ ಮಕ್ಕಳ ಆಯೋಗ ಸಹಿಸಲ್ಲ, ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಎಂದು ಆಯೋಗದ ಸದಸ್ಯ ಶಶಿಧರ್ ಕೋಸುಂಬೆ republic kannadaಕ್ಕೆ ತಿಳಿಸಿದ್ರು.
ಅದು ಏನಾದರೂ ಕಾನೂನಿನ ಕ್ರಮಕ್ಕೆ ಮುಂದಾದಲ್ಲಿ ಬಾಲ ನ್ಯಾಯ ಕಾಯ್ದೆ ಸ್ಪಷ್ಟ ಉಲ್ಲಂಘನೆ ಆಗುತ್ತದೆ. ಹೀಗಾಗಿ ಮಾನ್ಯ ಸಚಿವರಿಗೆ ಆ ವಿದ್ಯಾರ್ಥಿ ಆಡಬಾರ್ದಾಗಿತ್ತು ಮಾತು, ಮಾಡ್ತಾ ಆಡಬಾರ್ದಾಗಿತ್ತು, ಅವನಿಗೆ ಬುದ್ಧಿ ಮಾತು ಹೇಳ್ಬೋದೇ ವಿನ ಯಾವುದೇ ಕ್ರಮಕ್ಕೆ ಮುಂದಾಗಬಾರ್ದು. ಯಾವುದೇ ಅಧಿಕಾರಿಗಳು ಮಾನ್ಯ ಸಚಿವರ ಮಾತಿಗೆ ಮುಂದೆ ಕ್ರಮಕ್ಕೆ ಮುಂದಾದಲ್ಲಿ ಆಯೋಗವು ಆ ವರದಿಯನ್ನು ತರಿಸ್ಕೊಂಡು ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಳ್ಳುತ್ತೆ. ಏನಾದರೂ ಅಧಿಕಾರಿಗಳು ಅವ್ರ ಮೇಲೆ ಕ್ರಮಕ್ಕೆ ಮುಂದಾದರೆ ಆಯೋಗ ಮಧ್ಯಪ್ರವೇಶಿಸಿ ಆ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಹೇಳ್ತೇನೆ ಅಂತ ಹೇಳ್ತೀನಿ.
ಒಟ್ನಲ್ಲಿ ಶಿಕ್ಷಣ ಸಚಿವರ ಮಾತಿಗೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿದ್ದು, ಸಚಿವರನ್ನ ಬದಲಾವಣೆ ಮಾಡಿ ಎಂದು ಒತ್ತಾಯ ಕೇಳಿ ಬಂದಿದೆ. Veeresh Hiremath, Metro Bureau, Republic Kannada.
ಶಿಕ್ಷಣ ಮಂತ್ರಿಗಳು ಆಡಿದ ಕ್ರಮದ ಮಾತಿಗೆ ಇದೀಗ ವಿದ್ಯಾರ್ಥಿಗೆ ಬೆನ್ನಿಗೆ ಮಕ್ಕಳು ಆಯೋಗ ನಿಂತಿದೆ. ಅಧಿಕಾರಿಗಳು ಏನಾದರೂ ವಿದ್ಯಾರ್ಥಿ ಮೇಲೆ ಕ್ರಮ ಕೈಗೊಂಡ್ರೆ ಹುಷಾರಂತ ಮಕ್ಕಳ ಆಯೋಗ ಎಚ್ಚರಿಕೆ ನೀಡಿದೆ.
ಶಿಕ್ಷಣ ಮಂತ್ರಿ kannada ಬರಲ್ಲ.
ಏನಂದ? ಏಯ್, ಯಾರವನು?
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿ ಅವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ. ಆ್ಯಂಡ್ ಯಾರು ಅದನ್ನ ಹೇಳಿದ್ರು kannada ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ take action against them. This is very stupid.
ಶಿಕ್ಷಣ ಮಂತ್ರಿ ವಿರುದ್ಧ ಮಕ್ಕಳ ಆಯೋಗ ಗರಂ. ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಮಕ್ಕಳ ಆಯೋಗ. ವಿಡಿಯೋ ಕಾನ್ಫರೆನ್ಸ್ ವೇಳೆ ಶಿಕ್ಷಣ ಸಚಿವರಿಗೆ kannada ಬರಲ್ಲ ಎಂದ ವಿದ್ಯಾರ್ಥಿ ಮೇಲೆ ಕ್ರಮ ಕೈಗೊಳ್ಳುವಂತೆ ಸಚಿವ madhu bangarappa ಸೂಚನೆ ನೀಡಿದ್ರು. ಇದರ ಬೆನ್ನಲ್ಲಿಯೇ ಶಿಕ್ಷಣ ಸಚಿವರ ನಿರ್ಧಾರದ ವಿರುದ್ಧ ಆಕ್ರೋಶಗಳು ವ್ಯಕ್ತವಾಗಿತ್ತು. ಇದೀಗ ಮಕ್ಕಳ ಆಯೋಗ ಎಂಟ್ರಿ ಕೊಟ್ಟಿದ್ದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದೆ.
ಆ್ಯಂಡ್ ಯಾರು ಅದನ್ನ ಹೇಳಿದ್ರು kannada ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ take action against them. This is very stupid.
S, ಶಿಕ್ಷಣ ಸಚಿವ madhu bangarappaಗೆ ವಿಡಿಯೋ ಕಾನ್ಫರೆನ್ಸ್ ಸಂವಾದದಲ್ಲಿಯೇ ವಿದ್ಯಾರ್ಥಿಯೊಬ್ಬ ಅಪಹಾಸ್ಯ ಮಾಡಿದ್ದ. ಶಿಕ್ಷಣ ಸಚಿವ madhu bangarappa ಅವರಿಗೆ kannada ಬರಲ್ಲ ಅಂತ ಸಂವಾದದಲ್ಲಿ ವಿದ್ಯಾರ್ಥಿ ಹೇಳಿದ್ದ. ಇದು ಸಚಿವರ ಕಣ್ಣು ಕೆಂಪುಗಾಗಿಸಿತ್ತು.
ಶಿಕ್ಷಣ ಮಂತ್ರಿ kannada ಬರಲ್ಲ.
ಏನಂದ? ಏಯ್, ಯಾರವನು?
kannada ಬರಲ್ಲ ಯಾರು?
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿ ಅವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ. ಆ್ಯಂಡ್ ಯಾರು ಅದನ್ನ ಹೇಳಿದ್ರು kannada ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ take action against them. This is very stupid.
ಇದನ್ನ ಕೇಳಿ ಕೆರಳಿ ಕೆಂಡವಾಗಿದ್ದ ಶಿಕ್ಷಣ ಸಚಿವ ವಿದ್ಯಾರ್ಥಿ ಮೇಲೆ ಕ್ರಮಕ್ಕೆ ಮುಂದಾಗಿ ಅಂತ ಸೂಚನೆ ನೀಡಿದ್ರು. ಆದ್ರೀಗ ವಿದ್ಯಾರ್ಥಿ ಮೇಲೆ ಏನಾದ್ರೂ ಕ್ರಮ ಆದ್ರೆ ಮಕ್ಕಳ ಆಯೋಗ ಸಹಿಸಲ್ಲ, ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಎಂದು ಆಯೋಗದ ಸದಸ್ಯ ಶಶಿಧರ್ ಕೋಸುಂಬೆ republic Kannadaಕ್ಕೆ ತಿಳಿಸಿದ್ರು.
ಅದು ಏನಾದರೂ ಕಾನೂನಿನ ಕ್ರಮಕ್ಕೆ ಮುಂದಾದಲ್ಲಿ ಬಾಲ ನ್ಯಾಯ ಕಾಯ್ದೆ ಸ್ಪಷ್ಟ ಉಲ್ಲಂಘನೆ ಆಗುತ್ತದೆ. ಹೀಗಾಗಿ ಮಾನ್ಯ ಸಚಿವರಿಗೆ ಆ ವಿದ್ಯಾರ್ಥಿ ಆಡಬಾರ್ದಾಗಿತ್ತು ಮಾತು, ಮಾಡ್ತಾ ಆಡಬಾರ್ದಾಗಿತ್ತು, ಅವನಿಗೆ ಬುದ್ಧಿ ಮಾತು ಹೇಳ್ಬೋದೇ ವಿನ ಯಾವುದೇ ಕ್ರಮಕ್ಕೆ ಮುಂದಾಗಬಾರ್ದು. ಯಾವುದೇ ಅಧಿಕಾರಿಗಳು ಮಾನ್ಯ ಸಚಿವರ ಮಾತಿಗೆ ಮುಂದೆ ಕ್ರಮಕ್ಕೆ ಮುಂದಾದಲ್ಲಿ ಆಯೋಗವು ಆ ವರದಿಯನ್ನು ತರಿಸ್ಕೊಂಡು ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಳ್ಳುತ್ತೆ. ಏನಾದರೂ ಅಧಿಕಾರಿಗಳು ಅವ್ರ ಮೇಲೆ ಕ್ರಮಕ್ಕೆ ಮುಂದಾದರೆ ಆಯೋಗ ಮಧ್ಯಪ್ರವೇಶಿಸಿ ಆ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಹೇಳ್ತೇನೆ ಅಂತ ಹೇಳ್ತೀನಿ.
ಒಟ್ನಲ್ಲಿ ಶಿಕ್ಷಣ ಸಚಿವರ ಮಾತಿಗೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿದ್ದು, ಸಚಿವರನ್ನ ಬದಲಾವಣೆ ಮಾಡಿ ಎಂದು ಒತ್ತಾಯ ಕೇಳಿ ಬಂದಿದೆ. Veeresh Hiremath, Metro Bureau, Republic Kannada.